Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸಮ್ಮರ್ ಹಾಲಿಡೇಸ್ ಮುಗಿಯೋಕೆ ಬಂತು, ಹಾಗೆ ಊರಿನಲ್ಲಿ ಕೂಡ ಹಬ್ಬ ಇತ್ತು. ಹಾಗಾಗಿ ಹಬ್ಬಕ್ಕೆ ಅಂತೇಳಿ ಊರಿಗೆ ಬಂದಿದ್ದೀನಿ ನಾನು. ಹಿಂದಿನ ದಿನನೇ ಬಂದಿದ್ದೆ. ಸೊ ಆವಾಗ ವ್ಲಾಗ್ ಮಾಡಲಿಕ್ಕಾಗಿಲ್ಲ. ಈಗ ಬೆಳಿಗ್ಗೆ ಎದ್ದು ಒಂದಷ್ಟು ಸ್ವಲ್ಪ ಹರಟೆ ಎಲ್ಲ ಹೊಡಿತಾ ಕೂತ್ಕೊಂಡಿದ್ವಿ. ಅದಾದಮೇಲೆ ತಿಂಡಿ ರೆಡಿ ಮಾಡಿದ್ದಾಗಿತ್ತು. ತಿಂಡಿ ಬಂದು ಇವತ್ತು ತರಕಾರಿ ಪಲಾವ್ ಮಾಡಿ ಬಜ್ಜಿ ಮಾಡಿರೋದನ್ನು ತಿಂದ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿದ್ವಿ. ಫುಲ್ ಮಳೆ ಅಂದರೆ ಮಳೆ ಆಗೋಯ್ತು ಸಂಜೆ ಬರುವಷ್ಟೊತ್ತಿಗೆ. ಸೊ ಮಳೆ ಎಲ್ಲ ಆದಮೇಲೆ ಹೇಗೋ ಹಂಗೋ ಹಿಂಗೋ ಮಾಡ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಅದ್ರ ನೆಕ್ಸ್ಟ್ ಡೇ ಈವ್ನಿಂಗ್ ಇದು. ಇವತ್ತು ಊರಲ್ಲಿ ಹಬ್ಬ ಇರುತ್ತೆ. ಅಂದರೆ ಇಲ್ಲಿ 5 ದಿನ ಹಬ್ಬ ಇರುತ್ತೆ. ಸೊ ಇದು ಕೂಡ ಮೂರನೇ ದಿನದ ಹಬ್ಬ. ಇವತ್ತು ಕೂಡ ಇಲ್ಲಿ ಒಂದು ಏನೋ ತುಂಬ ಚೆನ್ನಾಗಿ ದೇವ್ರ ಕುಣಿತ ಎಲ್ಲ ಮಾಡ್ತಾರೆ. ಸೊ ಇದು ಮಾರಿ ಹಬ್ಬ ಅಂತ ಹೇಳಿದ್ಮೇಲೆ ತಂಬಿಟ್ಟೆಲ್ಲ ಇರಲೇಬೇಕಲ್ವಾ, ಅದಕ್ಕಾಗಿ ಇಲ್ಲಿ ಅಮ್ಮ ತಂಬಿಟ್ಟು ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಆ ಕಡೆ ದೇವ್ರದ್ದು ಏನೋ ಮೆರವಣಿಗೆ ಹೋಗಲಿಕ್ಕೆ ಕೂಡ ಅಲ್ಲೊಂದಷ್ಟು ವಾದ್ಯ ಎಲ್ಲ ಶುರು ಆಗಿತ್ತು ಆ ಕಡೆ. ಹಾಗೆ ಮಳೆ ಕೂಡ ಬರ್ತಾ ಇತ್ತು, ಹೋಗ್ತಾ ಇತ್ತು ಮಳೆ. ಹಾಗೆ ಇದನ್ನು ಕೂಡ ಅವ್ರು ಮಾಡ್ತಾನೆ ಇದ್ರು. ಸೊ ಇಲ್ಲಿ ಹಬ್ಬಕ್ಕೆ ತಂಬಿಟ್ಟು ಮಾಡ್ತಾರೆ, ಪ್ಲೇನ್ ತಂಬಿಟ್ಟು. ಹಾಗಾಗಿ ಅದು ಎಲ್ರಿಗೂ ತಿನ್ನೋದಕ್ಕಾಗಲ್ಲ ಅಂತೇಳಿ ಅಮ್ಮ ಇಲ್ಲಿ ಎಲ್ರಿಗೂ ತಿನ್ನೋದಕ್ಕೆ ಅಂಥೇಳಿ ಎಲ್ಲ ಕಡಲೆ ಬೀಜ ಮತ್ತು ಕಡಲೆ, ಎಳ್ಳು, ಕೊಬ್ಬರಿ ಎಲ್ಲನೂ ಹಾಕಿ ನೋಡಿ ಎಷ್ಟೊಂದು ತಂಬಿಟ್ಟನ್ನು ಮಾಡ್ತಾ ಇದ್ದಾರೆ ಅಂಥೇಳಿ. ಯಾಕಂದರೆ ಮನೇಲಿ ಹಬ್ಬ ಅಂದಾಗ ಗೆಸ್ಟ್ಗಳೆಲ್ಲ ಬರ್ತಾರೆ, ಹಾಗೆ ಮನೆಯಲ್ಲಿ ಕೂಡ ಎಲ್ಲ ಮಕ್ಕಳುಗಳೆಲ್ಲ ಇದ್ದರು, ಎಲ್ಲರೂ ತಿಂತಾರೆ ಅಂಥೇಳಿ ಇಷ್ಟೊಂದು ತಂಬಿಟ್ಟು ಉಂಡೆಗಳನ್ನು ಮಾಡ್ತಾ ಇದ್ದಾರೆ ಅಮ್ಮ ಇಲ್ಲಿ. ತುಂಬಾ ಚೆನ್ನಾಗಿತ್ತು. ನಾವು ಯಾವಾಗಲೂ ಬಿಳಿ ಎಳ್ಳು ಹಾಕಿ ಮಾಡ್ತೀವಿ, ನಾನು ಕೂಡ ಮಾಡಿದ್ರೆ. ಬಟ್ ಅಮ್ಮ ಇಲ್ಲಿ ಕಪ್ಪು ಎಳ್ಳನ್ನು ಹಾಕಿ ಮಾಡಿದರು, ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ಆ್ಯಂಡ್ ಹಾಗೆ ಉಂಡೆ ನೀವು ನೋಡಿರ್ಬೋದು ಎಷ್ಟು ದಪ್ಪ ದಪ್ಪ ಉಂಡೆಗಳನ್ನು ಕಟ್ತಾ ಇದ್ದಾರೆ ಅಂಥೇಳಿ. ನಾನು ಕೂಡ ಅಮ್ಮ ಒಬ್ರಿಗೆ ಕಷ್ಟ ಆಗುತ್ತೆ ಅದನ್ನು ಕಟ್ಟೋದಕ್ಕೆ ಅಂತೇಳಿ ನಾನು ಕೂಡ ಕೂತ್ಕೊಂಡು ಸ್ವಲ್ಪ ಹೊತ್ತು ಉಂಡೆಗಳನ್ನ ಕಟ್ಕೊಡ್ತಾ ಇದ್ದೆ. ಹಾಗೆ ಕಟ್ತಾ ಇದ್ದಂಗೆ ಮಕ್ಕಳು ಬಂದು ಬಂದು ನಮಗೆ ತಿನ್ನೋದಕ್ಕೆ ಅಂತ ಕೇಳಿ ಕೇಳಿ ಇಸ್ಕೊಂಡು ತಿಂತಾಯಿದ್ರು. ಹಾಗೆ ನಾನೇನು ಕಮ್ಮಿ ಇಲ್ಲ, ನಾನು ಕೂಡ ಅಲ್ಲೇ ಕಟ್ತಾ ಕಟ್ತಾ ಒಂದು ಸ್ವಲ್ಪ ತಿಂದೆ ತಂಬಿಟ್ಟನ್ನು. ಸೊ ಇದೆಲ್ಲ ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿನ ಹುರಿದು ಅದನ್ನು ಪೌಡರ್ ಮಾಡಿಸಿ ಅದ್ರ ಜೊತೆಗೆ ಈ ಥರ ಕೊಬ್ಬರಿ, ಕಡಲೆ ಮತ್ತು ಕಡಲೆ ಬೀಜ ಮತ್ತು ಎಳ್ಳು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಈ ಥರ ಬೆಲ್ಲನ ಪಾನಕ ಮಾಡ್ಕೊಂಡು ಅದನ್ನು ಹಾಕಿ ಕಲಸೋವಂಥದ್ದು. ಇದನ್ನು ನೀವು ಎಷ್ಟು ದಿನ ಇಟ್ಟರೂ ಕೂಡ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಸಮ್ಮರಲ್ಲೆಲ್ಲ ಎಲ್ಲ ಕಡೆ ಆಲ್ಮೋಸ್ಟ್ ಮಾರಿ ಹಬ್ಬಗಳಿದ್ದೇ ಇರುತ್ತಲ್ವ, ಎಲ್ಲರೂ ಇದನ್ನು ಮಾಡೇ ಮಾಡಿರ್ತೀರ, ನೀವು ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟೊಂದು ಉಂಡೆಗಳನ್ನು ಮಾಡಿ ಇಟ್ಟಿದ್ದಾರೆ ಅಂಥೇಳಿ. ಅಂದರೆ ಹಬ್ಬಕ್ಕೆಲ್ಲ ಬರ್ತಾರೆ ಗೆಸ್ಟು, ಅವ್ರಿಗೂ ಕೊಡೋದಕ್ಕಾಗುತ್ತೆ, ಹಾಗೆ ಮಕ್ಕಳು ಕೂಡ ತಿಂತಾರೆ ಅಂಥೇಳಿ ಇಷ್ಟೊಂದು ಉಂಡೆಗಳನ್ನು ಮಾಡಿರೋದು. ಇನ್ನೂ ಕೂಡ ಒಂದಷ್ಟು ಇಟ್ಟು ಅದನ್ನು ಮತ್ತೆ ಏನೋ ಪಾಕಕ್ಕೆ ಇಟ್ಟಿದ್ದಾರೆ ಕಲಸೋದಕ್ಕೆ, ಪಾಕ ಶಾರ್ಟೇಜ್ ಆಯಿತು ಅಂಥೇಳಿ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ದೇವ್ರ ಮೆರವಣಿಗೆ ಬರ್ತಾ ಇದೆ. ಇದನ್ನು ಅವರು ಒತ್ತೆ ಕೋಲು ಅಂತ ಏನೋ ಹೇಳಿದ್ರು, ನಂಗೆ ನಿಜ ಗೊತ್ತಾಗಿಲ್ಲ. ಈ ಭೂತಾಳೆದು ಏನು ಕಡ್ಡಿ ಬರುತ್ತಲ್ಲ, ಅದಕ್ಕೆ ಮುಂದಗಡೆಗೆ ಸ್ವಲ್ಪ ಬಟ್ಟೆನ ಸುತ್ತಬಿಟ್ಟು ಅದಕ್ಕೆ ಸ್ವಲ್ಪ ಸೀಮೆಎಣ್ಣೆ ಅಥವಾ ಪೆಟ್ರೋಲ್ ಏನಾದರೂ ಹಾಕಿ ಅದನ್ನು ಪಂಜು ಥರ ಮಾಡ್ಕೊತಾರೆ. ಆ ರೀತಿ ಪಂಜು ಥರ ಮಾಡಿಕೊಂಡು ಅದನ್ನು ಇಟ್ಕೊಂಡು ದೇವಸ್ಥಾನ ಫುಲ್ ಊರು ಫುಲ್ಲು ಅದು ಮೆರವಣಿಗೆ ಮಾಡುವಂಥದ್ದು. ಆ್ಯಂಡ್ ಹಾಗೆ ಇದೇ ಪಂಜನ್ನ ಇಟ್ಕೊಂಡು ಅವರು ರೇಸ್ ಕೂಡ ಇಡ್ತಾರೆ, ಅಂದರೆ ರನ್ನಿಂಗ್ ರೇಸ್ ಇಡ್ತಾರೆ. ಈ ಪಂಜನ್ನ ಇಟ್ಕೊಂಡು ಯಾರು ಬೇಗ ಊರು ಸುತ್ಕೊಂಡು ಬರ್ತಾರೋ ಅವರಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಪ್ರೈಸ್ ಕೂಡ ಕೊಡ್ತಾರೆ. ಆ ರೀತಿ ಎಲ್ಲ ಊರು ಸುತ್ಕೊಂಡು ಬಂದಂತಹ ಈ ಕೋಲ್ಗಳನ್ನು ದೇವಸ್ಥಾನದ ಮುಂದೆ ಹಾಕಿ ಅದನ್ನು ಚೆನ್ನಾಗಿ ಸುಡ್ತಾರೆ. ಇದಾದಮೇಲೆ ಗೌಡ್ರು ಕುಣಿತ ಅಂತ ಹೇಳ್ತಾರೆ. ಅಂದರೆ ಒಂದಷ್ಟು ಜನ ದೊಡ್ಡವರು, ಅವ್ರ ಜೆಂಟ್ಸ್ಗಳು, ಅವರು ಬೇರೆ ಊರಿಂದ ಕರೆಸ್ತಾರೆ ಅವ್ರನ್ನ. ಅವ್ರುಗಳು ಬಂದು ಇಲ್ಲಿ ಕುಣಿತ ಹಾಕುವಂಥದ್ದು, ಡ್ಯಾನ್ಸ್ ಮಾಡ್ತೀವಿ ಅಂತಾರಲ್ಲ, ಸೊ ಆ ಥರ ಮಾಡ್ತಾರೆ. ಅದನ್ನು ನೋಡಲಿಕ್ಕೆ ಎಲ್ಲ ಊರಿನವರೆಲ್ಲ ಕೂಡ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಕೂಡ ಇದು. ಇದೆಲ್ಲ ಬೆಂಕಿ ಎಲ್ಲ ಚೆನ್ನಾಗಿ ಹುರಿದೋಗ್ಬೇಕು. ಅದಾದಮೇಲೆ ಆ ಕುಣಿತ ಶುರುವಾಗುತ್ತೆ. ನೋಡಿ, ಈಗ ಫಸ್ಟು ಊರಿನವರೇನೆ ಸುಮ್ಮನೆ ಟ್ರೈ ಮಾಡ್ತಿದ್ದಾರೆ, ಇನ್ನು ಅವ್ರು ಬಂದಿಲ್ಲ. ಇವರೇನೆ ನನ್ನ ಮಗನೂ ಕೂಡ ಆಡ್ತಾ ಇದ್ದಾನೆ ಅಲ್ಲಿ, ನೀವು ನೋಡ್ತಿರ್ಬಹುದು. ಕೈಯಲ್ಲಿ ಒಂದು ಟವಲ್ ಹಿಡ್ಕೊಂಡು ಆಡೋದು. ಸುಮ್ಮನೆ ಏನೇನೋ ಮಕ್ಳುಗಳು ಕೂಡ ಆಡ್ತಾ ಇದ್ರು, ಬಟ್ ರಿಯಲ್ ಆಗಿ ಆಮೇಲೆ ಶುರುವಾಗುತ್ತೆ ಆ ಕುಣಿತ. ಆಗಲೇ ರಾತ್ರಿ 12 ಗಂಟೆ ಆಗಿತ್ತು. 12 ಗಂಟೆನಲ್ಲಿ ನೋಡಿ ಎಲ್ಲ ಜನಗಳು ಬಂದು ಹಿಂಗೆ ಕೂತ್ಕೊಂಡಿದ್ದಾರೆ. ಹಾಗೆ ನಾವು ಕೂಡ ಇಲ್ಲಿ ಕಾಯ್ತಾ ಕೂತಿದ್ದೀವಿ ನೋಡೋದಿಕ್ಕೆ ಅಂತ ಹೇಳಿ. ಇನ್ನೇನು ಶುರುವಾಗುತ್ತೆ ಅವ್ರದ್ದು ಕುಣಿತ. ನೋಡಿ, ಇವರೇನೆ ಹೇಳಿದ್ದು ನಾನು, ಗೌಡ್ರುಗಳು ಅಥವಾ ಅಂತ ಏನೋ ಹೇಳ್ತಾರೆ ಅವರು. ಇದು ಗೌಡ್ರು ಕುಣಿತ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿ ಒಂದೇ ರೀತಿ ಎಲ್ಲರೂ ಕೂಡ ಏನೋ ಡ್ಯಾನ್ಸ್ ಮಾಡೋವಂಥದ್ದು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ನೀವು ಹಾಗೆ ನೋಡಿ, ನಾನು ಇಲ್ಲಿ ಮತ್ತೆ ಏನು ವಾಯ್ಸನ್ನು ಮ್ಯೂಟ್ ಮಾಡೋದಕ್ಕೆ ಹೋಗೋದಿಲ್ಲ.
ಆ ಕಡೆ ಅವ್ರದ್ದೆಲ್ಲ ಕುಣಿತಾ ಆಗ್ತಿದ್ರೆ, ಈ ಕಡೆ ಇಲ್ಲಿ ಒಂದಷ್ಟು ಜನ ಹುಡುಗರುಗಳು ಅವರು ಕೂಡ ಕುಣಿತಾ ಇದ್ರು. ಆ್ಯಂಡ್ ಹಾಗೆಯೇ ಒಂದು ಮಗು ಕೂಡ ಹುಲಿ ವೇಷ ಹಾಕ್ಕೊಂಡು ಅದು ಕೂಡ ತುಂಬ ಚೆನ್ನಾಗಿ ಅಷ್ಟು ರಾತ್ರಿ 12 ಗಂಟೆ ಆಯಿದ್ರು ಅದಕ್ಕೆ ನಿದ್ದೆ ಇಲ್ಲದೆ ಏನೂ ಇಲ್ಲ, ನಿದ್ರೆದು ಚಿಂತೆ ಇಲ್ಲದೆ ಆರಾಮಾಗಿ ಅದು ಕೂಡ ಡ್ಯಾನ್ಸ್ ಮಾಡ್ತಾಯಿತ್ತು. ಇದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ತಂಬಿಟ್ಟಾರತಿ ಕೊಡೋ ದಿನ ದೇವ್ರಿಗೆ. ಹಿಂದಿನ ದಿನ ಅದೆಲ್ಲ ಕುಣಿತ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗೆ ಇಲ್ಲಿ ಏನು ತಂಬಿಟ್ಟಾರತಿ ತೊಗೊಂಡು ಹೋಗೋದಕ್ಕೆ ನಾವು ರೆಡಿಯಾಗಿ ಕೂತಿದ್ದೀವಿ. ನನ್ನ ಮಗ ನೋಡ್ತಿದ್ದು ನಂಗೆ ಮೊದಲೇ ಬೆಕ್ಕಂದರೆ ಆಗಲ್ಲ, ಅದನ್ನೇ ತಂದು ಎದುರಿಸ್ತಾ ಇದ್ದೆ ನನಗೆ. ಸೊ ನೋಡಿ, ಮನೆಯಲ್ಲಿ ಹೆಣ್ಮಕ್ಳು ಕೂಡ ಈ ಥರ ರೆಡಿ ಆಗಿದ್ವು ಮಕ್ಳುಗಳನ್ನು. ಸೊ ಈಗ ತಂಬಿಟ್ಟಾರತಿ ಶುರುವಾಯಿತು. ಎಲ್ಲರೂ ಕೂಡ ಊರಿನವರೆಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದು ಇಲ್ಲಿ ರೆಡಿಯಾಗಿ ಕ್ಯೂವಲ್ಲಿ ನಿಂತಿದ್ದಾರೆ. ನಾನು ಕ್ಯೂವಲ್ಲಿ ನಿಂತ್ಕೊಳ್ಳಿಲ್ಲ, ಯಾಕಂದರೆ ತಂಬಿಟ್ಟಾರತಿ ಮಕ್ಳು ಇಟ್ಕೊಂಡಿದ್ದರಿಂದ ನಾವು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ ಅಷ್ಟೇ. ಸೊ ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋದ್ವಿ ನಾವು ಕೂಡ. ತಂಬಿಟ್ಟಾರತಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬರೋದೇನೆ. ಸೊ ತುಂಬಾ ಲೇಟ್ ಆಯಿತು ಅಲ್ಲಿ ನಮಗೆ ಅಂತ ಹೇಳ್ಬೋದು, 1 ಅವರ್ ಆಯಿತು ನಮಗೆ ಅಲ್ಲಿ. ಎಲ್ಲರೂ ತುಂಬ ರಶ್ ಇದ್ದಿದ್ದರಿಂದ ಎಲ್ಲರದು ಆದಮೇಲೆ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರೋದಕ್ಕೆ. ಅದಾದಮೇಲೆ ಹಬ್ಬ ಎಲ್ಲ ಅವತ್ತಿಗೆ ಅಷ್ಟೇ ಹಬ್ಬ. ಅದಾದಮೇಲೆ ಮಧ್ಯಾಹ್ನ ಟೈಮಲ್ಲಿ ನೋಡಿ ಮಕ್ಳು ಏನು ಮಾಡ್ತಿದ್ದಾರೆ ಅಂಥೇಳಿ ಅವರು ಗಣಪತಿ ಎಲ್ಲ ಕೂರಿಸಿದ್ರು. ನಾನು ನಿಮಗೆ ಶಾರ್ಟ್ಸಲ್ಲಿ ಹಾಕಿದ್ದೆ, ನೀವು ನೋಡಬಹುದು. ಆ ಗಣಪತಿಗೆ ಇವತ್ತಿಗೆ 3 ದಿವಸ, ಇವತ್ತು ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮನೆಯಿಂದ ನೋಡಿ ಈ ಥರ ಪುಳಿಯೋಗರೆ, ಮೊಸರನ್ನ ಮತ್ತು ಕೊಬ್ಬರಿ ಸಕ್ಕರೆ ಎಲ್ಲ ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದು ಈ ದೇವರಿಗೆ ಪೂಜೆ ಮಾಡಿ ಇವತ್ತು ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅವರು ದೊಡ್ಡ ಗಣಪತಿ ಕುಣಿಸಿದ್ರು ಇಷ್ಟೊಂದು ಅವ್ರಿಗೆ ಖುಷಿ ಆಗ್ತಿರ್ಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಅವರೇ ಕೈಯಿಂದ ಮಾಡಿ ಎಷ್ಟೆಲ್ಲ ಅದಕ್ಕೆ ಸರ್ಕಸ್ ಮಾಡಿದ್ದಾರೆ ನೋಡ್ತಿರ್ಬೋದು ನೀವು. ಅದಕ್ಕೆ ಹಟ್ಟು ಹೆಂಗೆ ಕಟ್ಟಿದ್ದಾರೆ ಅಂತ ಹೇಳಿ ಈ ಥರ ಎಲ್ಲ ಗುಡಿಸ್ಲನ್ನು ಹಾಕ್ಕೊಂಡು ಎಲ್ಲೆಲ್ಲಿಂದ ಏನೇನೋ ಕಲೆಕ್ಟ್ ಮಾಡ್ಕೊಂಡು ಬಂದು ಎಲ್ಲ ಮಾಡಿದ್ದಾರೆ. ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ಇಲ್ಲಿ ಏನೋ ಅವ್ರ ಜೊತೆ ಜಾಯಿನ್ ಆಗಿದ್ದೀನಿ ಈ ಪೂಜೆಗೆ. ಸೊ ನಾನು ಮಕ್ಕಳ ಜೊತೆ ಇಂಥದಕ್ಕೆಲ್ಲ ತುಂಬಾ ಏನೋ ಅವ್ರಿಗೆ ನಾನು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ಮಕ್ಳು ಇಂಥದನ್ನೆಲ್ಲ ಮಾಡಿ ಕಲಿಬೇಕು, ಇದೆಲ್ಲ ಗೊತ್ತಾಗಬೇಕು ಅವ್ರಿಗೂ ಕೂಡ. ಹಾಗಾಗಿ ನಾನು ಇದಕ್ಕೆಲ್ಲ ಏನು ಅವ್ರಿಗೆ ಏನು ಹೇಳೋಕ್ಕೆ ಹೋಗಿಲ್ಲ. ಸೊ ಎಲ್ಲ ಪುಳಿಯೋಗರೆ, ಮೊಸರನ್ನ, ಕೊಬ್ಬರಿ ಸಕ್ಕರೆ ಮತ್ತು ಪಂಚಾಮೃತ ಹೀಗೆ ಏನೇನೋ ಪ್ರಸಾದಗಳನ್ನ ಮಾಡಿಕೊಂಡು, ಅಂದರೆ ಕೆಲವೆಲ್ಲ ಮನೆಯಲ್ಲಿ ಮಾಡಿದ ತಿಂಡಿದೆಲ್ಲ ಇತ್ತು, ಪುಳಿಯೋಗರೆ ಮತ್ತು ಮೊಸರನ್ನ ಅದು ನಾನೇ ಮಾಡಿಕೊಟ್ಟಿದ್ದೆ. ಹಾಗೆಯೇ ಉಳಿದಂತೆ ಇನ್ನು ಕೊಬ್ಬರಿ ಸಕ್ಕರೆ ಎಲ್ಲ ಅವರೇ ಮಾಡ್ಕೊಂಡಿದ್ರು, ಹಾಗೆ ಪಂಚಾಮೃತ ಕೂಡ ಮಾಡ್ಕೊಂಡಿದ್ರು. ಸೊ ಹೀಗೆ ಗಣಪತಿ ವಿಸರ್ಜನೆ ಎಲ್ಲ ಆಯಿತು. ಅದಾದಮೇಲೆ ಮಳೆ ಬಂತು. ಹಾಗಾಗಿ ಮಳೆಯಲ್ಲಿ ಅವರಿಗೆ ಜೋಳ ಇತ್ತು ಮನೇಲಿ, ಅದನ್ನು ಸುಟ್ಕೊಡ್ತಾ ಇದ್ದೆ ನಾನು. ಮಳೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಸೊ ಈ ಮಳೆಗೆ ಬಿಸಿ ಬಿಸಿಯಾಗಿ ಜೋಳ ತಿಂದರೆ ಚೆನ್ನಾಗಿರುತ್ತಲ್ಲ ಮಕ್ಕಳಿಗೆ ಅಂಥೇಳಿ ನಾನು ಜೋಳ ಎಲ್ಲ ಸುಟ್ಕೊಡ್ತಾ ಇದ್ದೆ. ಇಲ್ಲಂತೂ ನಾನು ಹೋದಾಗಿಂದನೂ ಡೈಲಿ ಈವ್ನಿಂಗ್ ಮಳೆ ಬರ್ತಾನೆ ಇತ್ತು. ಈ ಹಳ್ಳಿನಲ್ಲಂತೂ ಈ ಥರ ಮಳೆ ಬಂದಾಗ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಹಸಿರು, ಆ ಗಿಡ ಮರ ಎಲ್ಲನೂ. ಸೊ ಇವತ್ತು ಮನೆಯಲ್ಲಿ ಯಾರೂ ಕೂಡ ಇರಲಿಲ್ಲ.
ಯಾರೋ ತೀರ್ಕೊಂಡಿದ್ರು, ಹಾಗಾಗಿ ಎಲ್ಲ ಅಲ್ಲಿಗೆ ಹೋಗಿದ್ರು. ನಾವು ದೇವ್ರದ್ದು ಆರತಿ ಎಲ್ಲ ಕೊಟ್ಟು ಬಂದ ನಂತರ ಯಾರೋ ತೀರ್ಕೊಂಡಿದ್ರು ಅಂಥೇಳಿ ಅಲ್ಲಿಗೆ ಹೋಗಿದ್ರು. ಅವ್ರು ಬರೋ ತನಕ ನಾನು ಮಕ್ಕಳ ಜೊತೆ, ನಾನು ಒಬ್ಬಳೇ ಇದ್ದೆ ಮನೆಯಲ್ಲಿ. ಹಾಗಾಗಿ ಮಕ್ಕಳ ಜೊತೆ ಈಗೆಲ್ಲ ಏನೇನೋ ನಾನು ಟೈಮ್ ಪಾಸ್ ಮಾಡಿಕೊಂಡು ಏನೋ ಎಂಜಾಯ್ ಮಾಡಿದ್ದಾಯಿತು. ಸೊ ಇದಾದಮೇಲೆ ನೆಕ್ಸ್ಟ್ ಡೇ ಏನೋ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಯಾಕಂದರೆ ನೆಕ್ಸ್ಟ್ ಡೇ ತಂಬಿಟ್ಟಾರತಿ, ಸಾರಿ, ತಂಬಿಟ್ಟಾರತಿ ಎಲ್ಲ ಮುಗ್ದಿದ್ದು ನೆಕ್ಸ್ಟ್ ಡೇಗೆ ನಾನ್ ವೆಜ್ ಅಡುಗೆ ಊಟ ಇರುತ್ತೆ. ಸೊ ಈ ನಾನ್ ವೆಜ್ ಅಡುಗೆಗೆ ಫಸ್ಟ್ ನೋಡಿ, ಬೆಳಗಿನ ತಿಂಡಿಗೆ ಇಲ್ಲಿ ನಾನು ಎಗ್ ರೈಸ್ ಮಾಡಿದ್ವು. ಎಗ್ ರೈಸ್ ಮಾಡಿಕೊಂಡು ಎಲ್ಲರೂ ತಿಂದಾಯಿತು. ಅದಾದ ನಂತರ ಮತ್ತೆ ಹಾಗೆ ನೆಂಟರಿಗೆಲ್ಲ ಊಟಕ್ಕೆ ಹೇಳಿದರು. ಹಾಗಾಗಿ ಎಲ್ಲರೂ ಬರೋಕ್ಕೆ ಮುಂಚೆ ಅಡುಗೆಗೆ ನಾವು ರೆಡಿ ಮಾಡ್ತಾಯಿದ್ದೀವಿ. ನಾವು ಹಾಗೆ ನನ್ನ ಕಸಿನು ಮತ್ತು ಮಕ್ಕಳು ಎಲ್ಲ ಸೇರ್ಕೊಂಡು ಇಲ್ಲಿ ನಾವು ಏನೇನು ಬೇಕೋ ಫಸ್ಟ್ ಎಲ್ಲ ಪ್ರಿಪ್ರೇಷನ್ಸ್ಗಳನ್ನೆಲ್ಲ ಮಾಡ್ಕೊತಾ ಇದ್ದೀವಿ. ಇವತ್ತು ನಾನ್ ವೆಜ್ ಮಟನ್ ಸಾಂಬಾರು, ಹಾಗೆ ಚಿಕನ್ ಚಾಪ್ಸು, ಮತ್ತು ಗೀ ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಮುದ್ದೆ ಮತ್ತು ವೈಟ್ ರೈಸ್ ಮಾಡಿ ಮೊಸರು ಬಜ್ಜಿ ಮಾಡೋದು. ಸಿಂಪಲ್ಲಾಗಿಯೇ ಇತ್ತು ಇವತ್ತಿನ ಅಡುಗೆ. ಆ್ಯಕ್ಚುಲಿ ಇಲ್ಲಿ ಗೌರಿ ಹಬ್ಬಕ್ಕೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಗೌರಿ ಹಬ್ಬಕ್ಕೆ ನಾನ್ ವೆಜ್ಜು ಅಂದರೆ ಗೌರಿ ಹಬ್ಬ ಅದು ನೆಕ್ಸ್ಟ್ ಡೇಗೆ ನಾನ್ ವೆಜ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಈ ಟೈಮಲ್ಲಿ ತುಂಬ ಸಿಂಪಲ್ಲಾಗಿಯೇ ಮಾಡುವಂಥದ್ದು. ಇಲ್ಲಿ ನಾವು ಫಸ್ಟು ಎಲ್ಲನೂ ಇಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀವಿ. ಏನೆಲ್ಲ ಬೇಕು ಅದನ್ನೆಲ್ಲ ಹಾಕ್ಕೊಂಡು ಎಲ್ಲನೂ ರುಬ್ಬಿ ಇಟ್ಕೊಂಡ್ಬಿಟ್ರೆ ಏನೋ ಒಗ್ಗರಣೆ ಹಾಕೋಬೋದು ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡೇ ಮಾಡ್ತಾ ಇದ್ದೀವಿ ಇಲ್ಲಿ ನಾವು. ಸೊ ಏನೇನು ರೆಸಿಪಿ ಮಾಡಿದೆ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ರೆಸಿಪಿಗಳೆಲ್ಲ ನಿಮಗೆ ನಾನು ಎಲ್ಲನೂ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಹಾಗಾಗಿ ರೆಸಿಪಿಗಳು ಏನು ಅಷ್ಟೊಂದು ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ಚಿಕನ್ ಚಾಪ್ಸ್ ಮಾಡೋದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಚಿಕನ್ ಚಾಪ್ಸ್ ಒಂದು ಸ್ಪೆಷಾಲಿಟಿ ಏನಂದರೆ, ಇದು ನಾವು ನಾರ್ಮಲ್ ಆಗಿ ನಾವು ಫಾರ್ಮ್ ಕೋಳಿ ತೊಗೋತೀವಲ್ಲ, ಸೊ ಆ ಥರದ್ದು ಕೋಳಿ ಅಲ್ಲ. ಇದಕ್ಕೆ ಡಿಸ್ಕೋ ಕೋಳಿ ಅಂತ ಏನೋ ಹೇಳ್ತಾರೆ ಅವರು. ಮೀನ್ಸ್ ಅದು ತುಂಬ ಗಟ್ಟಿ ಇರುತ್ತೆ ಅದ್ರದ್ದು ಏನೋ ಮಾಂಸ. ನಾನ್ ವೆಜ್ ಮಟನ್ ಬರುತ್ತಲ್ಲ, ಸೊ ಮಟನ್ ಥರನೇ ತುಂಬಾ ಗಟ್ಟಿ ಇರುತ್ತೆ, ಹಾರ್ಡಾಗಿರುತ್ತೆ. ಇದರಲ್ಲಿ ಸಾಂಬಾರೆಲ್ಲ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಫಸ್ಟು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ನೋಡಿ, ನಾನಿಲ್ಲಿ ಚಿಕನ್ನ ಹಾಕ್ತಾಯಿದ್ದೀನಿ. ಇದು ಬಂದು ಮೊಟ್ಟೆ ಕೋಳಿ, ಅದ್ರದ್ದು ಮೊಟ್ಟೆ ನೋಡಿ ಯಾವ ಥರ ಇದೆ ಅಂಥೇಳಿ. ಸೊ ಚಿಕನ್ ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಿ, ಅರಿಶಿನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಸೊ ತುಂಬಾ ಗಟ್ಟಿ ಇರುತ್ತೆ, ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲ ಅಂದ್ರಂತೂ ತಿನ್ನೋದಕ್ಕೆ ಆಗೋದಿಲ್ಲ ಇದು. ಸೇಮ್ ಮಟನ್ ಹೇಗಿರುತ್ತೆ ನೋಡಿ ಹಾಗೆ ಇರುತ್ತೆ, ಅಷ್ಟು ಗಟ್ಟಿ ಇರುತ್ತೆ ಇದ್ರದ್ದು ಮಾಂಸ ಬಂದು. ನನ್ನ ಹಸ್ಬೆಂಡ್ಗೆ ಇದು ತುಂಬ ಇಷ್ಟ ಆಗುತ್ತೆ. ಅಂದರೆ ನಾವು ಇಲ್ಲಿ ತಿನ್ನೋ ಫಾರ್ಮ್ ಕೋಳಿಗಿಂತ ಇದು ಇಷ್ಟ ಆಗುತ್ತೆ. ಬಟ್ ನಮ್ಮ ಕಡೆ ಎಲ್ಲ ಇದು ಸಿಕ್ಕೋದಿಲ್ಲ. ನಾವು ಫಾರ್ಮ್ ಕೋಳಿ ಬರುತ್ತಲ್ಲ, ತುಂಬ ಸಾಫ್ಟಾಗಿರುತ್ತೆ ಅದ್ರದ್ದು ಮಾಂಸ, ಅದು ಸಿಗುತ್ತೆ ನಮ್ಮ ಕಡೆ ಎಲ್ಲ. ಬಟ್ ಇದು ಸಿಕ್ಕೋದಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಅಲ್ಲಿಗೆ ಹೋದರೆ ಇದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಇದನ್ನ ಅವ್ರು ಮಿಸ್ ಮಾಡದೆ ಮಾಡಿಕೊಡ್ತಾರೆ ಅವ್ರಿಗೆ ಯಾವಾಗ ಹೋದ್ರೂ ಊರಲ್ಲಿ.
ಸೊ ನೋಡಿ, ಇವಾಗ ಚೆನ್ನಾಗಿ ಚಿಕನನ್ನು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅರಿಶಿನ ಕೂಡ ಹಾಕ್ಕೊಂಡು ಫ್ರೈ ಮಾಡಿದ್ದಾಯಿತು. ಈಗ ಅದಕ್ಕೆ ನಾನು ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದೇನು ಹಾಕಲೇಬೇಕು ಅಂತೇನಿಲ್ಲ, ಇದು ಆಪ್ಷನಲ್ಲು, ಬಟ್ ತುಂಬ ಚೆನ್ನಾಗಿರುತ್ತೆ ಹಾಕಿದ್ರೆ. ಚಿಕನ್ ಮಸಾಲ ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹಾಗೆ ಫ್ರೈ ಮಾಡಿ ಅದರ ನೀರೆಲ್ಲ ಸುಂಡು ಅಷ್ಟು ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ನಾವು ಮಸಾಲೆಯನ್ನು ರುಬ್ಕೊಂಡಿರ್ತೀವಿ, ಆ ಮಸಾಲೆ ಹಾಕಬೇಕು. ಇದಕ್ಕೆ ಮಸಾಲೆ ಏನಪ್ಪ ಅಂತ ಹೇಳಿದ್ರೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಸೊ ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾವು ಮಸಾಲ ಕೂಡ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀವಿ. ಅದನ್ನು ನೀಟಾಗಿ, ಯಾಕಂದರೆ 2 ರೌಂಡ್ ನಾವು ರುಬ್ಬಿದ್ದು ತುಂಬ ಜಾಸ್ತಿ ಇತ್ತು ಮಸಾಲ ಅಂತ ಹೇಳಿ, ಇಲ್ಲಿ 4 ಕೆಜಿ ಚಿಕನ್ಗೆ ನಾವು ಮಾಡ್ತಾ ಇರುವಂಥದ್ದು, ಹಾಗಾಗಿ ಮಸಾಲ ಜಾಸ್ತಿ ಇತ್ತು. ಅದನ್ನೆಲ್ಲ 2 ರೌಂಡ್ ಆಗಿದ್ದರಿಂದ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಇವಾಗ ನಾನಿಲ್ಲಿ ಹಾಕೋತಾ ಇದ್ದೀನಿ ಅದಕ್ಕೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಟೇಸ್ಟ್ ಅಂತೂ. ಇನ್ನೂ ಯಾರಾದ್ರು ಇದಾದ್ರು ಟ್ರೈ ಮಾಡಿಲ್ಲ ಈ ರೆಸಿಪಿ ಅಂದರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬೇಕು ರೆಸಿಪಿ ಅಂದರೆ ನಾನು ನಿಮ್ಗೆ ಇದನ್ನು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ. ಹಾಗೆಯೇ ನಾನು ರೆಸಿಪಿಯಲ್ಲಿ ಕೂಡ ಗ್ರೀನ್ ಮಸಾಲ ಅಂತ, ಚಿಕನ್ ಗ್ರೀನ್ ಮಸಾಲ ಅಂತ ರೆಸಿಪಿ ಕೂಡ ಹಾಕಿದ್ದೀನಿ. ನನ್ನ ರೆಸಿಪಿ ಪ್ಲೇ ಲಿಸ್ಟನ್ನು ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಸಿಗುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇವಾಗ ಇಲ್ಲಿ ನೋಡಿ, ಚಿಕನ್ದು ಇನ್ನೇನು ಬೇಯ್ಕೊಂಡ್ರೆ ಅದಾಗುತ್ತೆ. ಅದಾದ ನಂತರ ಮಟನ್ ಸಾಂಬಾರು ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇವತ್ತು ನಾನ್ ವೆಜ್ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾನು ಇವತ್ತೇ ಊರಿಗೆ ವಾಪಸ್ ಹೊರಡ್ತಾ ಇದ್ದೀನಿ. ಯಾಕಂದರೆ ನಾನು ಬಂದಾಗಲೇ ತುಂಬ ದಿನ ಆಯಿತು ಊರಿಗೆ, ಹಾಗಾಗಿ ವಾಪಸ್ ಮನೆ ಕಡೆ ಹೋಗಬೇಕು. ಮತ್ತು ನನಗೂ ಕೂಡ ಇನ್ನೇನು ಸ್ಕೂಲ್ ಶುರುವಾಗುತ್ತೆ, ಹಾಗಾಗಿ ಇವತ್ತು ಈವ್ನಿಂಗೆ ನಾನು ಕೂಡ ಇಲ್ಲಿಂದನೇ ಊಟ ಮಾಡ್ಕೊಂಡು ಹೊರಟ್ಬಿಡ್ತಾ ಇದ್ದೀನಿ. ಅದಕ್ಕೆ ಅವ್ರು ತುಂಬ ಬೇಜಾರು ಮಾಡ್ಕೊಂಡ್ರು, ಯಾಕಂದರೆ ಅಷ್ಟು ದಿವಸದಿಂದ ಇದ್ದು ಜಸ್ಟ್ ಒನ್ ಟೈಮ್ ಊಟ ಮಾಡ್ಕೊಂಡು ಹೊರಟೋಗ್ಬಿಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಡ್ರು. ಸೊ ನೋಡಿ, ಇವಾಗ ಎಲ್ಲ ಗೆಸ್ಟ್ ಕೂಡ ಬಂದಿದ್ದಾರೆ, ಎಲ್ಲ ಕೂಡ ಸೇರಿಕೊಂಡು ಇಲ್ಲಿ ಅಡುಗೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಮಟನ್ ಸಾಂಬಾರು ಕೂಡ ಬೇಯ್ತಾ ಇದೆ. ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು, ಒಳ್ಳೆ ಮಟನ್ ಸಿಕ್ಕಿತ್ತು. ನಾವು ಮಟನ್ ಸಾಂಬಾರಿಗೆ ಯಾವ ಥರ ಮಟನ್ ಹಾಕ್ತೀವಿ, ಅದಕ್ಕೆ ಎಷ್ಟು ಫ್ಯಾಟ್ ಹಾಕ್ತೀವಿ, ಅದ್ರ ಮೇಲೆ ಮಟನ್ ಸಾಂಬಾರು ಟೇಸ್ಟು ಡಿಪೆಂಡ್ ಆಗುತ್ತೆ. ಸೊ ಇದು ಕೂಡ ಅಷ್ಟೇ, ಮಟನ್ ತುಂಬಾ ಏನು ಎಳೆ ಮಟನ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲರೂ ಕೂಡ ಒಂದೊಂದ್ಸಲ ಹಾಗೆ ಟೇಸ್ಟ್ ಕೂಡ ನೋಡ್ತಾಯಿದ್ರು, ಹೇಗೆ ಬಂದಿದೆ ಏನು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಹಾಗೇನೆ ನೋಡ್ತಾ ಇರ್ಬೋದು, ಎಲ್ಲರೂ ಇಲ್ಲಿ ಕೂತ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಹರಟೆ ಹೊಡಿತಾ ಇದ್ವಿ ನಾವು. ಅದೊಂದು ಸುಮ್ಮನೆ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಇಲ್ಲಿ ತೊಗೊಂಡಿರುವಂಥದ್ದು. ಸೊ ಇದಾದಮೇಲೆ ಕಂಪ್ಲೀಟ್ ಊಟ ರೆಡಿ ಆಗುತ್ತೆ. ಊಟ ಎಲ್ಲ ಮಾಡ್ಕೊಂಡು ನಾನು ಕೂಡ ವಾಪಸ್ ಊರಿಗೆ ಹೊರಡ್ತೀನಿ. ಆದಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಊಟ ಎಲ್ಲ ಏನಾಯಿತು, ಹೇಗಿತ್ತು ಊಟ ಅನ್ನೋದು, ಊಟ ಮಾಡೋದು ಯಾವುದು ಕೂಡ ಅಲ್ಲಿ ಶೂಟ್ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಆಮೇಲೆ ಸ್ವಲ್ಪ ಮಳೆ ಬರೋ ಥರ ಆಗೋಯ್ತು, ಇನ್ನು ಮಳೆ ಬಂದರೆ ನಾವು ಹೋಗೋದಕ್ಕಾಗೋದಿಲ್ಲ ಅಂಥೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಅಲ್ಲಿಂದ ವಾಪಸ್ ಊರಿಗೆ ಹೊರಟು ಬಂದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಊರಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Bye bye.